ನಿಂತೋಬೇಕು ಚೇಗಳು ಅದಕ್ಕೆ ಅವರು ಅದನ್ನ ಹೇಳಿದಕ್ಕೆ ಆಮೇಲೆ ಕೊಟ್ಟಿದ್ದಾರೆ ನೀವೇನು ಇಂಪ್ರೂವ್ ಮಾಡ್ತೀರ ಅದ್ರಲ್ಲಿ ನೋಡಿ ನೋ ಐಡೆಂಟಿಫಿಕೇಶನ್ ಬೆಂಗಳೂರ್ ಅಂತ ತೋರಿಸ್ತಿರಿ ನೋಡ್ರಿ ಅಮೇರಿಕಾದವನು ಅಮೆರಿಕದಲ್ಲಿ ನನ್ ಮುಂದೆ ಬಂದು ಸೈನ್ ಮಾಡಿದ್ದಾನೆ ಅಂತ ಅವನು ಸರ್ಟಿಫಿಕೇಟ್ ಹಾಕಿದಿರಿ ಫೋಟೋ ಕಾಪಿ ವೇರ್ ದಿ ಒರಿಜಿನಲ್ ಸರ್ಟಿಫಿಕೇಟ್ ವಜಾ ಮಾಡಿರ್ತಾರೆ ನಿಧಾನಕ್ಕೆ ಹೆಚ್ಚರ ಮಾಡ್ಕೊಂಡೆಲ್ಲ ಸರಿ ಮಾಡಿಡವಿ ತಿಳ್ಕೊಂಬಿಡಿ ವಕೀಲರೇ ಎಷ್ಟೇ ದೊಡ್ಡವರು ಇರ್ಬೋದು ಪ್ರತಿಯೊಬ್ಬರಿಗೂ ಅವ್ರದೇ ಡಿಗ್ನಿಟಿ ಅಂತ ಇರುತ್ತೆ ಗೊತ್ತಾಯ್ತಲ್ಲ ತಮ್ಮ ಒಬ್ರು ವಕೀಲರಿಗೆ ತೊಂದರೆ ಕೊಟ್ಟಿದ್ದಾರೆ ಅಪಾರ್ಟಿಂದ ನಾಳೆ ನಿಮಗ್ ಕೊಡಲ್ಲ ಅಂತ ಗ್ಯಾರಂಟಿ ಇಲ್ಲ How's America it? the, of the state, Africa the, of the, state, the, of the Yes, yes. Nobody is above the law. Yes. If somebody wants to tinker with the procedure, procedure and uh, court, uh, court uh, proceedings, such people will be taught a lesson. Yes. You understand that? Hmm? Grateful. Grateful. File a memo, proper memo. Liberty may be given to fresh. File uh, well, a uh, proper yes. memo. Yes. Please yes. don't invite further uh, wrath of the court yes. on the mischief that has been committed.

మలజ్ దేర్ ఆర్ టు మోర్ కనెక్టెడ్ మ్యాటర్స్ 198 కి ಬಂದಿತ್ತು యు హియరింగ్ అంత హాకೊಂಡిదిరా టు మోర్ మ్యాటర్స్ విచ్ ఆర్ కనెక్టెడ్ వాట్ ఇస్ దిస్ టైప్ ఆఫ్ అఫిడవిట్ మలజ్ ఐ హ ఫైల్డ్ ఎన్ ఎఓసి ఐ విల్ రెక్టిఫైట్ మన్ నో ఐ విల్ డిస్మిస్ ఇట్ మలజ్ ఐ విల్ రెక్టిఫైట్ మలజ్ నో యు కంట్ రెక్టిఫైట్ ఇట్ మలజ్ సోట్ ఇస్ सपोज्ड టు బి ఇన్ యుఎస్ఏ అండ్ నౌట్ బెంగులోర్ That is the affidavit, that content it would say. And it has been shown before the person, uh, a notary at uh, America. Yes, Malaz. But the previous council has filed it. ill rectify it, Malaz. How can you rectify, sir? Malach, That's what I'll I'm trying to say. I will file a fresh... Per se, you have played fraud on the court. No, Malaz. The previous So, look at it. Correct. Me. How much cost? How much cost? In the way, the previous council has done it. ಅದಕ್ಕೆ ಅವ್ರು ಅದನ್ನ ಹೇಳಿದ್ದಕ್ಕೆ ಆಮೇಲೆ ನಿಮಗ್ ಕೊಟ್ಟಿದ್ದಾರೆ ನೀವೇನು ಇಂಪ್ರೂವ್ ಮಾಡ್ತೀರ ಅದರಲ್ಲಿ ನೋಡಿ ನೋ ಐಡೆಂಟಿಫಿಕೇಶನ್ ಬೆಂಗಳೂರು ಅಂತ ತೋರಿಸ್ತೀರಿ ನೋಡ್ರಿ ಅಮೇರಿಕಾದವನು ಅಮೇರಿಕಾದಲ್ಲಿ ನನ್ನ ಮುಂದೆ ಬಂದು ಸೈನ್ ಮಾಡಿದ್ದಾನೆ ಅಂತ ಹೇಳ್ತಾನವನು ಸರ್ಟಿಫಿಕೇಟ್ ಹಾಕಿದಿರಿ ಫೋಟೋ ಕಾಪಿ ವೇರ್ ದಿ ಒರಿಜಿನಲ್ ಸರ್ಟಿಫಿಕೇಟ್ ವಜಾ ಮಾಡಿರ್ತೀನಿ ನಿಧಾನಕ್ಕೆ ಎಚ್ಚರ ಮಾಡ್ಕೊಂಡೆಲ್ಲ ಸರಿ ಮಾಡಿ ಇಲ್ಲ ಇಲ್ಲ ಮಲಾಜ್ ಐ ಫೈಲ್ ಅ ಫ್ರೆಶ್ ಅಫಿಡವಿಟ್ ಮಲಾಜ್ ಟು ದಿಸ್ ಎಫೆಕ್ಟ್ ಮಲಾಜ್ ಪ್ಲೀಸ್ ಫ್ರೆಶ್ ಅಫಿಡವಿಟ್ ಹಾಕಿದ್ರೆ ಈಗ ಆಗಿರೋದಕ್ಕೆ ಏನ್ ಮಾಡ್ಬೇಕು ಚೇಷ್ಟೆಗೆ ಮಲಾಜ್ ಈಗ ಆಗಿರೋ ಚೇಷ್ಟೆಗೆ ಏನ್ ಮಾಡ್ಬೇಕ್ರಿ ಅಪಾಲಜೈಸ್ ಆನ್ ಬಿಹಾಫ್ ಆಫ್ ಅಪಾಲಜಿ ಎಲ್ಲ ನಡೆಯೋದಿಲ್ಲ ಇಂತ ಕೋರ್ಟ್ ನಲ್ಲಿ ಫ್ರಾಡ್ ಮಾಡಿದ್ರೆ ಏನ್ ಅಪಾಲಜಿ ಒಳಗಡೆ ಹಾಕಿದ್ರೆ ತನಗೆ ಸರಿ ಹೋಗ್ತಾರೆ ಪ್ರೀವಿಯಸ್ ಕೌನ್ಸಿಲ್ ಐ ಲಾಸ್ಟ್ ಟು ಟೇಕ್ ಆಕ್ಷನ್

ಇಂಥವೇ ತಾಕತ್ತ ತಾಪತ್ರಯಗಳು ಪ್ರೀವಿಯಸ್ ಕೌನ್ಸಿಲ್ ಟೇಕ್ ಆಕ್ಷನ್ ಅಗೇನ್ಸ್ಟ್ ಪ್ರೀವಿಯಸ್ ಕೌನ್ಸಿಲ್ ಐ ಹ್ಯಾವ್ ನಾಟ್ ಐ ಹ್ಯಾವ್ ಗಾಟ್ ನಥಿಂಗ್ ಟು ಡು ಟೇಕ್ ಆಕ್ಷನ್ ನೋ ಮಲಚ್ ಐ ವಿಲ್ ಐ ವಿಲ್ ರೆಕ್ಟಿಫೈ ದಿಸ್ ಮಲಚ್ ಐ ವಿಲ್ ಫ್ರೆಶ್ ಫೈಲ್ ಆಫ್ ಅದನ್ನ ಹಾಕಕ್ ಮುಂಚೆ ನೀವು ನೋಡ್ಬೇಕಾಗಿತ್ತು ಒಕಾಲ ತಗೊಳಕ್ ಮುಂಚೆ ಅವಾಗ ಅವ್ರ ಮೇಲೆ ಜವಾಬ್ದಾರಿ ಇರ್ತಿತ್ತು ನೀವು ಹಾಕುವಾಗ ದೊಡ್ಡದಾಗ ಬಂದಿದೆ ಒಂದು ಕೇಸ್ ಸಿಕ್ಕಿದೆ ಅಂತ ತಗೊಂಡ್ರೆ ಇಲ್ಲ ಇಲ್ಲ ಸರ್ ದೇರ್ ಆರ್ ಟೂ ಮೋರ್ ಸತ್ತೋಗಿರೋ ಇಂಜೆಕ್ಷನ್ ಕೊಡ್ತಾ ಇದೀರಿ ಈಗ ನೀವು Malach, there are two more connected matters connected matters has got nothing to do if you have played a fraud on the court no parkoli the, pre the previous counsel has done no it. i am dismissing it Malach, if you don't want the... to take any action i'll i'll simply dismiss the appeal Malats, i will i will definitely take an you want me to take action definitely Malats, i will uh, contact the cross objector malath and i will ರೈಸ್ ಮಾಡಿದ್ರೆ ಎನ್ಒಿ ಕೊಟ್ಬಿಟ್ರೆ ಎಲ್ಲ ಸೌಕೋನ್ ಮಾಫೇನು ನನಗೆ ಗೊತ್ತಿರ್ಲಿ ನೋಡ್ಬೇಕು ನೋಡ್ಬಿಟ್ಟು ತಗೋಬೇಕು ಯಾಕೆ ಅವ್ರು ಕೊಡ್ತಾ ಇದಾರೆ ಅವರಿಂದ ಏನ್ ತಾಪತ್ರಯ ಆಗಿದೆ ಈ ಕೇಸ್ ನಾನು ತಗೋಬೋದ ಏನೂ ಇಲ್ಲ ಒಂದ್ ಕೇಸ್ ಸಿಕ್ತು ತಗೊಂಬು ತಗೊಂಡ್ ಮೇಲೆ ಇದು ಅನುಭವಿಸಿ ಈಗ ಇಲ್ಲ ಮೇಲ ಚೈ ವಿಲ್ ಐ ವಿಲ್ ಸೀ ದೇ ಫಾಸ್ಟ್ ಆನ್ ದಿ ಬಕ್ ಟು ಯು ಇಟ್ ಈಸ್ ನಾವು ಯು ಟು ಅಂಡರ್ ಸ್ಟ್ಯಾಂಡ್ ಐ ವಿಲ್ ಐಲ್ ಬಿ ಬಿ ವೇರ್ ದ ನೆಕ್ಸ್ಟ್ ಇಟ್ ಐ ಮೀನ್ ನನ್ ನೆಕ್ಸ್ಟ್ ಟೈಮ್ ಇಂದ ಅವೆಲ್ಲ ಗೊತ್ತಿಲ್ಲ ಈಗ ನೀವು ರಿಟೈರ್ ಆಗಿ ಅಷ್ಟೇನೆ ಇಲ್ಲ ಇಲ್ಲ ಮೇಲ ಚೈ ವಿಲ್ ಡ್ಯೂ ಇಲ್ಲ ಇಲ್ಲ ಅಂದ್ರೆ ನಾನು ಐಲ್ ಟೇಕ್ ಆಕ್ಷನ್ मलत्स वन वीक मलत्स आई बिल नो पासवर्ड आई बिल आई बिल पासवर्ड डू आवर यू वांट सुना इंटरवल याक तो करती रहा मलत्स आई बिल टेक द कंसेंट ऑफ़ द क्रॉस एब्जेक्टर एंड आई बिल डू द नीडफुल इन अनदर टू डेज़ कैन डू दैट इट्स ऑलरेडी देर ऑन रिकॉर्ड ए मिस्चीप इज़ ऑलरेडी देर � इस फिर्प्टरी इस सब्रुका स्वी हूचे टृो था�ति यार शी, Fati A, भर मेम कोरेशिय हूचे, by Ф europé tense, श संब्लौ कर्यार।। o आ इस आत ौ फ्रतु स्वाच, मेलओ, किता मेम व्लेanciesि, लden ख रहुघ ए। अवे लाओ, को मढ़ाली। Please, I will take action against this. Malach, please. Again action to malach, I will at least. You I... can't take any action. I am taking the action against no, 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 your malach. client. Please, please, malach. please. I am taking action against your client having given a false affidavit before the yes, court. Malach, the previous it has council... to be have sir, some sanctity. Yes, malach, the previous council has done it. Malach, please. No, if it is previous council, previous council is there, take action against the previous council. Yes, sir. I'll... I'll, I'll inform the, the cross objector. Please, please, sir, please. Sir, I will also get the passport and visa Copy and say that you are thrown to a false habit that you are in Bangalore. You are not in Bangalore at that point of time. No, lads, I, will, I will take action. Please, Malad, please. Again, please. you are saying taking action. I am taking action against you. Malad, this time it may be. Malad, please, Malad. My, my, my humble request, Malad, my, my humble prayer before this court, Malad. No, no. Please, please, Malad. No. Before

ತಿಳ್ಕೋಬೇಕು ಅವರು ಅವೆಲ್ಲ ಹೇಳಾಗಿರುತ್ತೆ ಮಾತುಕತೆಗಳೆಲ್ಲ ಅವ್ರು ಆಗಲ್ಲ ಅಂತ ನಿಮಗ್ ಕೊಟ್ಟಿರ್ತಾರೆ ಯು ಟ್ರೈಂಗ್ ಟ್ರೈಂಗ್ ಟು ಟು ಪರ್ಸನ್ ಹೂ ಅರ್ಲಿಯರ್ ಕೌನ್ಸಿಲ್ ಒಂದ್ ತಿಳ್ಕೊಂಬಿಡಿ ವಕೀಲರೇ ಎಷ್ಟೇ ದೊಡ್ಡವ್ರು ಇರ್ಬೋದು ಪ್ರತಿಯೊಬ್ಬರಿಗೂ ಅವ್ರದೇ ಡಿಗ್ನಿಟಿ ಅಂತ ಇರುತ್ತೆ ಗೊತ್ತಾಯ್ತಲ್ಲ ತಮ್ಮ ಸ್ನೇಹಿತರೊಬ್ಬರು ವಕೀಲರಿಗೆ ತೊಂದರೆ ಕೊಟ್ಟಿದ್ದಾರೆ ಆ ಅಂದ್ರೆ ನಾಳೆ ನಿಮಗೆ ಕೊಡಲ್ಲ ಅಂತ ಗ್ಯಾರಂಟಿ ಇಲ್ಲ ಅಮೆರಿಕದಲ್ಲಿ ಅಷ್ಟೇ ಆಫ್ರಿಕಾದಲ್ಲಿ ಅಷ್ಟೇ ಸ್ವರ್ಗದಲ್ಲಿದ್ರು ಅಷ್ಟೇ ಗೊತ್ತಾಯ್ತಲ್ಲ ನೋ ಬಡಿ ಇಸ್ ಅಬೋದ್ ಇಲ್ಲ ಇವ್ ಸಂಬಡಿ ಪ್ರೊಸೀಜರ್ ಅಂಡ್ ಕೋರ್ಟ್ ಕೋರ್ಟ್ ಪ್ರೊಸೀಡಿಂಗ್ಸ್ ಲೆಸನ್ ಯು ಅಂಡರ್ಸ್ಟ್ಯಾಂಡ್ ಗ್ರೇಟ್ಫುಲ್ ಗ್ರೇಟ್ಫುಲ್